ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Speed Trust Law, ನಾನು ಅಮೃತಾ ಶ್ರೀಕಂಠ. ಮನುಷ್ಯನಿಗೆ ಆಸೆ ಇರಬೇಕು ಸರಿ ನಿಜ, ಆದ್ರೆ ದುರಾಸೆ ಯಾವತ್ತಿಗೂ ಇರಬಾರ್ದು. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನೋ ಗಾದೆನೇ ಇದೆ. ಆದ್ರೆ ಮದುವೆಯಾಗಿ 3 ಮಕ್ಕಳಿದ್ರು ಈ ಮಹಾತಾಯಿಗೆ ಇನ್ನು ಅದೇನ್ ಬೇಕಿತ್ತೋ ಗೊತ್ತಿಲ್ಲ. ಕಳೆದ 2 ದಿನದ ಹಿಂದೆ ಯಲಹಂಕದಲ್ಲಿ ಯುವಕ ಸುಟ್ಟ ಸ್ಥಿತಿಯಲ್ಲಿ, ಯುವತಿ ಬಾತ್ರೂಮ್ನಲ್ಲಿ ಉಸಿರುಗಟ್ಟಿ ಮೃತಪಟ್ಟಂತಹ ಸ್ಥಿತಿಯಲ್ಲಿ ಪತ್ತೆಯಾಗಿದ್ರು. ಪ್ರಕರಣವನ್ನ ಕೆದಕದಂತಹ ಪೊಲೀಸರ ಮುಂದೆ ಆಕೆ 3 ಮಕ್ಕಳ ತಾಯಿ ಎಂಬ ವಿಚಾರ ಗೊತ್ತಾಗಿತ್ತು. ಈ ದುರಂತ ನಡೆಯುವಾಗ ಸ್ಥಳದಲ್ಲಿದ್ದ ಮೂರನೇ ವ್ಯಕ್ತಿ ದುರಂತಕ್ಕೆ ಕಾರಣವೇನು ಎಂಬ ಅಸಲಿ ಸತ್ಯಾಂಶ ಬಿಟ್ಟಿದ್ದಾನೆ. ಹಾಗಾದ್ರೆ ಅಲ್ಲಿ ನಡೆದಿದ್ದಾದ್ರೂ ಏನು? ಆ ಮೂರನೇ ವ್ಯಕ್ತಿ ಬಿಚ್ಚಿಟ್ಟ ಸ್ಫೋಟಕ ಸತ್ಯ ಆದ್ರೂ ಏನು? ಇಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್. ಯಲಹಂಕದ ನ್ಯೂ ಟೌನ್ನಲ್ಲಿ ಲಾಡ್ಜ್ ಒಂದರಲ್ಲಿ ನಡೆದಿದ್ದ ಘಟನೆ ಕುರಿತ ಪ್ರಕರಣ ಕೆದಕಿದ ಪೊಲೀಸರಿಗೆ ಅಚ್ಚರಿಯ ಸಂಗತಿಯೇ ದೊರೆತಿದೆ. ಹೌದು, ದುರಂತ ನಡೆಯುವಾಗ ಸ್ಥಳದಲ್ಲಿದ್ದ ಮೂರನೇ ವ್ಯಕ್ತಿಯ ಮಾಹಿತಿ ಕಲೆ ಹಾಕಲಾಗಿದ್ದು, ಇದೀಗ ಮೂರನೇ ವ್ಯಕ್ತಿ ದುರಂತಕ್ಕೆ ಕಾರಣವೇನು ಎಂಬ ಅಸಲಿ ಸತ್ಯಾಂಶ ಬಾಯ್ಬಿಟ್ಟಿದ್ದಾನೆ. ಘಟನೆ ಯಾಕಾಯ್ತು, ಹೇಗಾಯ್ತು ಎಂಬುದನ್ನ ಪೊಲೀಸರ ಮುಂದೆ ವಿವರಿಸಿದ್ದಾನೆ. ಹೌದು, ಯಲಹಂಕದಲ್ಲಿನ ರೆಸ್ಟೋರೆಂಟ್ ಒಂದರಲ್ಲಿ ಕಳೆದ 3 ದಿನದ ಹಿಂದೆ ಪೆಟ್ರೋಲ್ ಅನ್ನ ಸುರಿದುಕೊಂಡು ಗದಗ ಮೂಲದ 23 ವರ್ಷದ ರಮೇಶ್ ಎಂಬಾತ ದಹನಗೊಂಡಿದ್ದ. ಬೆಂಕಿಯಿಂದ ರಕ್ಷಿಸಿಕೊಳ್ಳಲು ಹೋಗಿ ಬಾತ್ರೂಮ್ನಲ್ಲಿ ಸಿಲುಕಿಕೊಂಡಿದ್ದ. ನವಲಗುಂದ ನಿವಾಸಿ 25 ವರ್ಷದ ಕಾವೇರಿ ಬಡಿಗೇರ್ ಉಸಿರು ಕಟ್ಟಿ ಮೃತಪಟ್ಟಿದ್ರು. ಪೊಲೀಸರು ಇದು ಆತ್ಮಹತ್ಯೆ ಅಂತ ಶಂಕೆ ವ್ಯಕ್ತಪಡಿಸಿದ್ರು. ಆದರೆ ಕಾವೇರಿ ಮದುವೆಗೆ ನಿರಾಕರಿಸಿದ್ದೇ ದುರಂತಕ್ಕೆ ಕಾರಣ ಎಂಬುದು ಘಟನಾ ಸ್ಥಳದಲ್ಲೇ ಇದ್ದ ಅವರ ಚಿಕ್ಕಪ್ಪನ ಮಗ ಪ್ರಶಾಂತ್ ಎಂಬಾತನಿಂದ ವಿಚಾರಣೆಗೆ ಒಳಪಡಿಸಿದಾಗ ತಿಳಿದು ಬಂದಿದೆ. ಲಾಡ್ಜ್ನಲ್ಲಿ ಬೆಂಕಿ ಹೊತ್ತಿಕೊಳ್ಳುವ ಮುನ್ನ ಅದೇ ರೂಮ್ನಲ್ಲಿ ಕಾವೇರಿ ಮತ್ತು ರಮೇಶ್ ಜೊತೆ ಬೇರೊಬ್ಬ ವ್ಯಕ್ತಿ ಇದ್ದ ಎಂಬುದು ತನಿಖೆಯಲ್ಲಿ ಖಚಿತವಾಗಿತ್ತು. ಈ ನಿಟ್ಟಿನಲ್ಲಿ ತನಿಖೆ ನಡೆಸಿದಾಗ ಪ್ರತ್ಯಕ್ಷದರ್ಶಿ ಪ್ರಶಾಂತ್ ಸಿಕ್ಕಿಬಿದ್ದ. ಪೊಲೀಸರು ಆತನ ತೀವ್ರ ವಿಚಾರಣೆ ನಡೆಸಿದಾಗ ದುರಂತಕ್ಕೆ ಕಾರಣವಾಗಿದ್ದೇನು ಅಂತ ಇಂಚಿಂಚು ಮಾಹಿತಿಯನ್ನ ಬಿಟ್ಟಿದ್ದಾರೆ. ಇನ್ನು 2016ರಲ್ಲಿ ಕಾವೇರಿಗೆ ಹುನಗುಂದದಲ್ಲಿ ಮದುವೆಯಾಗಿತ್ತು. 2 ತಿಂಗಳ ಹಿಂದೆಯಷ್ಟೇ ಯಲಹಂಕ ನ್ಯೂ ಟೌನ್ ಠಾಣಾ ವ್ಯಾಪ್ತಿಯ ಸ್ಪಾ ಒಂದರಲ್ಲಿ ಕೆಲಸ ಮಾಡೋದಕ್ಕೆ ಬೆಂಗಳೂರಿಗೆ ಬಂದಿದ್ಲು. ಆಕೆಗೆ 3 ಮಕ್ಕಳಿದ್ರು. ಆಕೆ ತನ್ನ ಪತಿ ಹಾಗೂ ಮಕ್ಕಳನ್ನ ಊರಲ್ಲೇ ಬಿಟ್ಟು ಕೆಲಸಕ್ಕಾಗಿ ಇಲ್ಲಿಗೆ ಬಂದಿದ್ಲು. ಇತ್ತೀಚೆಗೆ ರಮೇಶ್ ಪರಿಚಯವಾಗಿದ್ದ. ಪರಿಚಯ ಪ್ರೀತಿಗೆ ತಿರುಗಿತ್ತು. ದಿನ ಕಳೆದಂತೆ ಆತ ಮದುವೆಗೆ ಒತ್ತಾಯಿಸುತ್ತಿದ್ದ ಎನ್ನಲಾಗಿದೆ. ಕಾವೇರಿ ಆತನನ್ನ ಮದುವೆ ಮಾಡಿಕೊಳ್ಳಲು ನಿರಾಕರಿಸ್ತಾ ಇದ್ಲು. ಇದರಿಂದ ನಿತ್ಯ ಇಬ್ಬರ ಮಧ್ಯದಲ್ಲೂ ವೈಮನಸ್ಸು ಹೆಚ್ಚಾಗ್ತಾ ಇತ್ತು. ಕಿತ್ತಾಡ್ಕೊಳ್ತಾ ಇದ್ರು. ದುರಂತದ ದಿನವೂ ಲಾಡ್ಜ್ನಲ್ಲಿ ಸಂಜೆ 5 ಗಂಟೆ ಸುಮಾರಿಗೆ ಕಾವೇರಿ ಬಡಿಗೇರ್ ಮತ್ತು ರಮೇಶ್ ಮತ್ತೆ ಮಾತನಾಡೋಕೆ ಅಂತ ಸೇರಿದ್ರು. ಈ ವೇಳೆ ಕಾವೇರಿಯ ಚಿಕ್ಕಪ್ಪನ ಮಗ ಪ್ರಶಾಂತ್ ಕೂಡ ಅದೇ ರೂಮಿಗೆ ತೆರಳಿದ್ದ. ಮಾತಿಗೆ ಮಾತು ಬೆಳೆದು ಅವಘಡ ಸಂಭವಿಸಿದೆ. ಮೂಲತಃ ಗದಗ ಮತ್ತು ಹುನಗುಂದ ಮೂಲದ ಈ ಇಬ್ಬರು ಒಂದು ವಾರದಿಂದ ಇದೇ ಲಾಡ್ಜ್ನಲ್ಲಿ ವಾಸವಿದ್ರು. ಆದರೆ ಘಟನೆ ನಡೆದ ದಿನ ಬೆಳಿಗ್ಗೆ ಇಬ್ಬರಿಗೂ ಜಗಳವಾಗಿತ್ತು. ಮಧ್ಯಾಹ್ನ ಹೊರಗಡೆ ಹೋಗಿದ್ದ ರಮೇಶ್ ವಾಪಸ್ ಬರುವಾಗ ಪೆಟ್ರೋಲ್ ತುಂಬಿದ್ದ ಬಾಟಲಿಯೊಂದಿಗೆ ಬಂದಿದ್ದ.
ಬಳಿಕ ರೂಮ್ನಲ್ಲಿ ಜಗಳ ನಡೆದು ಕಾವೇರಿಯನ್ನ ಹೆದರಿಸೋದಕ್ಕೆ ಹೋಗಿ ಪೆಟ್ರೋಲ್ ಸುರಿದುಕೊಂಡು ಬೆಂಕಿ ಹಚ್ಕೊಂಡಿದ್ದಾನೆ. ಇನ್ನು ಚಿಕ್ಕಪ್ಪನ ಮಗ ಕರೆದ್ರೂ ಹೋಗದ ಕಾವೇರಿ ರೂಮಿನ ಬಾತ್ರೂಮ್ಗೆ ಹೋಗಿ ಲಾಕ್ ಮಾಡಿಕೊಂಡು ತಾನು ಕೆಲಸ ಮಾಡ್ತಾ ಇದ್ದ ಸ್ಪಾದಲ್ಲಿದ್ದ ಯುವಕನಿಗೆ ಮತ್ತು ಲಾಡ್ಜ್ ಮಾಲೀಕನಿಗೆ ಫೋನ್ ಮಾಡಿ ವಿಷಯ ಮುಟ್ಟಿಸಿ ಕಾಪಾಡುವಂತೆ ಕೇಳಿಕೊಂಡಿದ್ಲು. ಅಷ್ಟೊತ್ತಿಗಾಗಲೇ ಬೆಂಕಿಯಿಂದಾಗಿ ಹೊಗೆ ಹರಡಿ ಇಡೀ ಲಾಡ್ಜ್ಗೆ ವ್ಯಾಪಿಸಿತ್ತು. ಇದರಿಂದ ಗಾಬರಿಯಾದ ಲಾಡ್ಜ್ ಮಾಲೀಕ ತಕ್ಷಣ ಅಗ್ನಿಶಾಮಕ ಸಿಬ್ಬಂದಿ ಮತ್ತು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿ, ಪೊಲೀಸರು ಬಿಲ್ಡಿಂಗ್ ಗ್ಲಾಸ್ ಒಡೆದು ರೂಮ್ ಒಳಗೆ ಹೋಗಿದ್ರು. ಆದ್ರೆ ಅಷ್ಟರಲ್ಲಾಗ್ಲೇ ರಮೇಶ್ ಸುಟ್ಟು ಕರಕಲಾಗ್ಬಿಟ್ಟಿದ್ದ. ಕಾವೇರಿ ಉಸಿರುಗಟ್ಟಿ ಸಾವನ್ನಪ್ಪಿದ್ಲು. ಕಾವೇರಿ ಚಿಕ್ಕಪ್ಪನ ಮಗ ಲಾಡ್ಜ್ಗೆ ಹೋಗಿದ್ಯಾಕೆ ಎನ್ನುವಂಥ ಬಗ್ಗೆ ತನಿಖೆಯನ್ನ ಪೊಲೀಸರು ಮುಂದುವರಿಸಿದ್ದಾರೆ. ಏನೇ ಹೇಳಿ ವೀಕ್ಷಕರೇ, ಪ್ರೀತಿ ಮಾಡೋ ತಪ್ಪೇನಿಲ್ಲ ಅನ್ನೋ ಹಾಡನ್ನ ನವ ಯುವಕ ಯುವತಿಯರಿಗಿಂತ ಮದುವೆ ಆಗಿ ಮಕ್ಕಳಿರೋರೇ ತುಂಬಾ ಸೀರಿಯಸ್ ಆಗಿ ತಗೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ. ಇತ್ತೀಚೆಗೆ ಒಂದಲ್ಲ ಒಂದು ಈ ರೀತಿಯ ಘಟನೆಗಳು ಬೆಳಕಿಗೆ ಬರ್ತಾನೆ ಇರೋದು ಮಾತ್ರ ನಿಜಕ್ಕೂ ವಿಪರ್ಯಾಸವೇ ಸರಿ.